ಟಾಲಿವುಡ್ ಅಂಗಳದಲ್ಲಿ ಸದ್ಯ ಸುದ್ದಿಯಾಗ್ತಿರೋ ಟಾಪಿಕ್ ಅಂದ್ರೆ Naga Chaitanya ಮದುವೆ. ಸಮಂತರಿಂದ ದೂರಾಗಿ 3 ವರ್ಷಕ್ಕೆ ನಟ Naga Chaitanya ನಟಿ ಶೋಭಿತಾ ಧೂಳಿಪಾಲ ಜೊತೆಗೆ ಹೊಸ ಬದುಕು ಆರಂಭಿಸಲು ಮುಂದಾಗಿದ್ದಾರೆ. ಈಗಾಗಲೇ ನಿಶ್ಚಿತಾರ್ಥ ನಡೆದಿದ್ದು, ಮದುವೆಗೆ ತಯಾರಿ ಕೂಡ ನಡೀತಾ ಇದೆ. ಹೀಗಿರುವಾಗ ನಾಗ ಚೈತನ್ಯನಿಂದ ಸಮಂತಾ ಪಡೆದ ಜೀವನಾಂಶದ ಬಗ್ಗೆ ಸಖತ್ ಸುದ್ದಿಯಾಗ್ತಿದೆ. Naga Chaitanya Samantha love story ಬಗ್ಗೆ ಹೇಳ್ಬೇಕಾಗಿಲ್ಲ. ಹಲವು ವರ್ಷಗಳ ಕಾಲ ಪ್ರೀತಿಸಿ 2017ರಲ್ಲಿ ಇವರಿಬ್ಬರು ಗೋವಾದಲ್ಲಿ ಬಹಳ ಸಂಭ್ರಮದಿಂದ ವಿವಾಹವಾದ್ರು. ಆದ್ರೆ ಈ ಸೂಪರ್ ಜೋಡಿ ಮೇಲೆ ಅದ್ಯಾರ್ ಕಣ್ಬಿತ್ತೋ ಏನೋ, ಮದುವೆಯಾಗಿ 4 ವರ್ಷಕ್ಕೆ ಅಂದ್ರೆ 2021ಕ್ಕೆ ದೂರಾಗಿ ಬಿಟ್ರು. ಕಾನೂನಾತ್ಮಕವಾಗಿ ವಿಚ್ಛೇದನ ಪಡೆದುಕೊಂಡಿರುವ ಸಮಂತಾ ಎಷ್ಟು ಕೋಟಿ ಜೀವನಾಂಶ ಪಡೆದುಕೊಂಡಿದ್ರು? ಈ ಬಗ್ಗೆ ನಟಿ ಹೇಳಿದ್ದೇನು ಗೊತ್ತಾ? ಡಿವೋರ್ಸ್ ಪಡೆದ ಕೆಲ ದಿನಗಳ ಕಾಲ ಆಪಲ್ ಬ್ಯೂಟಿ ಸಮಂತಾ ಅಷ್ಟು ಕೋಟಿ ಹಣ, ಇಷ್ಟು ಕೋಟಿ ಹಣ ನಾಗ ಚೈತನ್ಯರಿಂದ ಜೀವನಾಂಶಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿತ್ತು. ಈ ಚರ್ಚೆಗಳಿಗೆ ಸ್ವತಃ ಸಮಂತಾ ಅವರೇ ಪ್ರತಿಕ್ರಿಯೆ ನೀಡಿದ್ರು. ನಿರ್ಮಾಪಕ ನಿರ್ದೇಶಕ ಕರಣ್ ಜೋಹರ್ ಅವರ ಕಾಫಿ ವಿತ್ ಕರಣ್ ಶೋನಲ್ಲಿ ಸಮಂತಾ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಜೀವನಾಂಶದ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಇದಕ್ಕೆ ಕರಣ್ ಜೋಹರ್ ವೇದಿಕೆಯಲ್ಲಿ ಸಮಂತಾ ವ್ಯಂಗ್ಯವಾಗಿ ಉತ್ತರಿಸಿದ್ರು. ನಾನು 250 ಕೋಟಿ ರೂಪಾಯಿ ಜೀವನಾಂಶವಾಗಿ ತೆಗೆದುಕೊಂಡಿದ್ದೇನೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ನಾನು ನನ್ನ ಮನೆಯ ಹೊರಗೆ ಆದಾಯ ತೆರಿಗೆ ಅಧಿಕಾರಿಗಳಿಗಾಗಿ ಕಾಯ್ತಾ ಇರ್ತೇನೆ. ಕನಿಷ್ಠ ನಾನು ಆದಾಯ ತೆರಿಗೆ ಅಧಿಕಾರಿಗಳಿಗೆ ಸತ್ಯವನ್ನ ತೋರಿಸಬಲ್ಲೆ ಎಂದಿದ್ರು ಸಮಂತಾ. ಇನ್ನು ಮಗನ ಮತ್ತೊಂದು ಮದುವೆ ಬಗ್ಗೆ ರಿಯಾಕ್ಟ್ ಮಾಡಿರುವ ನಾಗಾರ್ಜುನ, ನಿಶ್ಚಿತಾರ್ಥ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಯಿತು. Naga Chaitanya ಮತ್ತೆ ಖುಷಿಯಾಗಿದ್ದಾರೆ. ಅವನ ಖುಷಿಯಿಂದ ನನಗೂ ಖುಷಿಯಾಗಿದೆ. ಡಿವೋರ್ಸ್ ಬಳಿಕ ತುಂಬಾ ನೊಂದಿದ್ದ, ಆದ್ರೀಗ ಖುಷಿ ಖುಷಿಯಾಗಿದ್ದಾನೆ. ಶೋಭಿತಾ Naga Chaitanya ಜೋಡಿ ತುಂಬಾ ಚೆನ್ನಾಗಿದೆ ಎಂದಿದ್ದಾರೆ ನಾಗಾರ್ಜುನ.